ವಿಜಯಪುರ ಜಿಲ್ಲಾ ಬಸವನಬಾಗೇವಾಡಿ ತಾಲ್ಲೂಕು ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಮಹಾಶಿವರಾತ್ರಿ ಹಬ್ಬವನ್ನು ಶ್ರೀ ಪವಾಡಬಸವೇಶ್ವರ ದೇವಸ್ಥಾನ ಜೈನಾಪುರ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಎಲ್ಲಾ ಶ್ರೀಗಳು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕಲ್ಲು ಸೊನ್ನದ ಕೆಎಂಎಫ್ ನಿರ್ದೇಶಕರಾದ ಗುರು ಚಲವಾದಿ ಹಾಗೂ ಊರಿನ ಗುರು ಹಿರಿಯರು ಉದ್ಘಾಟನೆಗೊಳಿಸಿ ಶಿವ ಭಜನೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಹಳ್ಳಿ ಜನರು ಮತ್ತು ಮಹಿಳೆಯರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಭಕ್ತಾದಿಗಳು ರಾತ್ರಿ ಪೂರ್ಣ ಶಿವ ಭಜನೆಯಲ್ಲಿ ಜಪ ತಪದಲ್ಲಿ ಭಾಗವಹಿಸಿದರು. ನಾಳೆ ಸಂಜೆವರೆಗೂ ಕೂಡ ಕಾರ್ಯಕ್ರಮ ಮುಂದುವರಿಯೋದು. ಖಜೂರಿ, ಗೆಣಸು, ಸಾಬುದಾನಿ, ದ್ರಾಕ್ಷಿ, ಬಾಳೆಹಣ್ಣು ಇನ್ನಿತರ ವ್ಯವಸ್ಥೆ ಸ್ವಯಂ ಪ್ರೇರಿತವಾಗಿ ಎಲ್ಲ ಗ್ರಾಮದ ಭಕ್ತಾದಿಗಳು ಮಾಡಿದ್ದಾರೆ. ವರದಿ ರಾಜು ಭಜಂತ್ರಿ.